ಆತ್ಮೀಯ ವೀಕ್ಷಕರೇ, ಈಶ್ವರ ಬೆಳಕು ನ್ಯೂಸ್ ಕನ್ನಡ ಸುದ್ದಿವಾಹಿನಿಗೆ ಸಂಪರ್ಕಿಸಿ. ಮೊದಲಿಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ನೀಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರ.
ಭಾಲ್ಕಿ ಪಟ್ಟಣದಲ್ಲಿ ಅಂಗಡಿಯ ಮಾಲೀಕರು ಹಾಗೂ ಪುರಸಭೆ ಅಧಿಕಾರಿಗಳಿಂದ ಸಾರ್ವಜನಿಕರಿಗೆ ಬಹಳ ತೊಂದರೆಯಾಗ್ತಿದೆ. ಭಾಲ್ಕಿ ಪಟ್ಟಣದ ಮಹಾತ್ಮ ಗಾಂಧಿ ವೃತ್ತದ ಪಕ್ಕದಲ್ಲಿರುವ ಸಾರ್ವಜನಿಕ ಶೌಚಾಲಯವನ್ನು ಅಂಗಡಿಯ ಮಾಲೀಕರಿಗೆ ಬಾಡಿಗೆಯಲ್ಲಿ ನೀಡಿರುವುದು ಅಥವಾ ಇಲ್ಲವೇ ಎಂಬುದು ಪುರಸಭೆ ಅಧಿಕಾರಿಗಳೇ ಸ್ಪಷ್ಟಪಡಿಸಬೇಕಿದೆ. ಸಾರ್ವಜನಿಕರು ಶೌಚಾಲಯಕ್ಕೆ ಹಾಗೂ ಮೂತ್ರ ವಿಸರ್ಜನೆಗೆ ಹೋಗಬೇಕಾದ್ರೆ ಸುತ್ತಮುತ್ತಲಿನ ಅಂಗಡಿಯ ಸಾಮಾನುಗಳು ಇರುತ್ತವೆ. ಇದರಿಂದ ಸಾರ್ವಜನಿಕರು ಬಹಳಷ್ಟು ತೊಂದರೆ ಅನುಭವಿಸಬೇಕಾಗಿದೆ. ಸಾರ್ವಜನಿಕ ಶೌಚಾಲಯ ಸುತ್ತಮುತ್ತ ಅಂಗಡಿ ಮಾಲೀಕರ ದರ್ಬಾರ್ ಇದೆ. ಪುರಸಭೆ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಅಂಗಡಿ ಮಾಲೀಕರು ಈ ರೀತಿ ವರ್ತನೆ ಮಾಡ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇನ್ನು ಸಾರ್ವಜನಿಕ ಶೌಚಾಲಯ ನಡೆಸಿಕೊಳ್ಳುತ್ತಿರುವ ವ್ಯಕ್ತಿಯ ಬೇಜವಾಬ್ದಾರಿತನವೇ ಇದಕ್ಕೆಲ್ಲ ಕಾರಣವೇ ಅಥವಾ ಪುರಸಭೆ ಅಧಿಕಾರಿಗಳೇ ಕಾರಣವೇ ಎಂಬುದನ್ನು ಸಾರ್ವಜನಿಕರಿಗೆ ಯಾವುದೇ ಕೂಡ ಅರ್ಥ ಆಗ್ತಾ ಇಲ್ಲ. ಪುರಸಭೆ ಅಧಿಕಾರಿಗಳೇ, ನೀವಾಗಲಿ ಅಥವಾ ನಿಮ್ಮ ಸಿಬ್ಬಂದಿಗಳಾಗಲಿ ಪ್ರತಿ ದಿನಾಲೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಹತ್ತು ಸಾರಿ ಮಹಾತ್ಮ ಗಾಂಧಿ ಪಕ್ಕದಲ್ಲೇ ತಾವುಗಳು ಸುತ್ತಾಡ್ತೀರಿ. ಆದರೆ ಈ ಅವತಾರ ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವೇ? ಅಂಗಡಿ ಮಾಲೀಕರಿಗೆ ನೀವು ಏನಾದರೂ ಪರವಾನಗಿ ಕೊಟ್ಟಿದ್ದೀರಾ ಅಥವಾ ಇಲ್ಲವಾ? ಹಾಗಾದರೆ ಅಂಗಡಿ ಮಾಲೀಕರು ಅಂಗಡಿಯ ಸಾಮಾನುಗಳು ಈ ಸಾರ್ವಜನಿಕ ಶೌಚಾಲಯದ ಎದುರುಗಡೆ ಮತ್ತು ಸುತ್ತಮುತ್ತಲಿನ ಕಡೆ ಹೇಗೆ ಇಡ್ತಾರೆ? ಇದಕ್ಕೆಲ್ಲ ನೀವೇ ಉತ್ತರ ಕೊಡಿ. ಭಾಲ್ಕಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಪಾದಚಾರಿಗಳಿಗೆ, ಸಾರ್ವಜನಿಕರಿಗೆ ಓಡಾಡುವುದಕ್ಕೆ ಫುಟ್ಪಾತ್ ಅಂತೂ ಅಂಗಡಿ ಮಾಲೀಕರಿಗೆ ಬಾಡಿಗೆ ಅಥವಾ ಲೀಸ್ನಲ್ಲಿ ಕೊಟ್ಟಂತೆ ಕಾಣ್ತದೆ. ಈ ವಿಡಿಯೋದಲ್ಲಿ ನಾವು ಸೂಕ್ಷ್ಮವಾಗಿ ಕೂಡ ಗಮನಿಸಿ ಈ ಮಾಧ್ಯಮದ ಮುಖಾಂತರ ತಾವುಗಳಾದ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಳ್ಬೇಕು. ಅಂಗಡಿ ಮಾಲೀಕರ ವಿರುದ್ಧ ಕಾನೂನಿನ ರೀತಿ ಕ್ರಮ ಜರುಗಿಸಬೇಕು. ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕಾಗಿ ಈ ಮಾಧ್ಯಮದ ಮುಖಾಂತರ ತಮಗೆ ತಿಳಿಸಲಾಗಿದೆ. ಈ ವರದಿಯಿಂದಲಾದರೂ ಎಚ್ಚೆತ್ತುಕೊಂಡು ಭಾಲ್ಕಿ ಪಟ್ಟಣದ ಜನರ ಸಮಸ್ಯೆಯನ್ನ ಪುರಸಭೆ ಅಧಿಕಾರಿಗಳು ನೀಗಿಸ್ತಾರ ಅಂತ ಕಾದು ನೋಡಬೇಕಿದೆ. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
त्याला द्यावं लागतंय का असाइनमेंट?
फोन लावलं म्हणून त्याने मला फोन लावला. आता कसं तरी झालं तर मी थोडं त्याच्याकडे लावलं. फोन लावलं म्हणून त्याने मला फोन लावला. आता कसं तरी झालं तर मी थोडं त्याच्याकडे लावलं.